Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಒಂದು ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ ತೋರಿಸ್ತೀನಿ ನೋಡಿ. ಮುತ್ತಿನ ಇಡ್ಲಿ ಅಥವಾ ಸಾಬುದಾನ ಇಡ್ಲಿ ಅಂತಲೂ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡೋದಕ್ಕೂ ತುಂಬ. ಇಲ್ಲಿ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಆ ಪಾತ್ರೆಗೆ ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಈ ಸಬ್ಬಕ್ಕಿ ನಾವು ಬೆಳಗ್ಗೆ ತಿಂಡಿ ಮಾಡಬೇಕು ಅಂತಂದರೆ ನಾನು ನೈಟೇ ನೆನೆ ಹಾಕಿದ್ದೀನಿ. ನೈಟೇ ಸಬ್ಬಕ್ಕಿ ತೊಳೆದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನೆನೆಸಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಿದ್ರೆ ತುಂಬ ನೆನೆಯುತ್ತೆ, ಜಾಸ್ತಿ ನೀರು ಹಾಕಬೇಡಿ. ಹಾಗೆ ಇದಕ್ಕೆ ಒಂದು ಬಟ್ಲು ಮೀಡಿಯಮ್ ರವೆ, ಒಂದು ಬಟ್ಲು ಅಕ್ಕಿ ಹಿಟ್ಟು, ಒಂದು ಬಟ್ಲು ಮೊಸರು ಹಾಕಿದ್ದೀನಿ ನೋಡಿ. ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀವು ಮೀಡಿಯಮ್ ರವೆ, ಸೂಜಿ ರವೆ ಇಲ್ಲ ಅಂತಂದರೆ ಚಿರೋಟಿ ರವೆನೂ ಹಾಕ್ಕೋಬೋದು. ಅರ್ಧ ಬಟ್ಲು ನೀರು ಹಾಕ್ತಾಯಿದ್ದೀನಿ. ನೀವು ಡೈರೆಕ್ಟಾಗಿ ಜಾಸ್ತಿ ನೀರು ಹಾಕೋಕ್ಕಾಗಲ್ಲ, ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಬೇಕಾಗತ್ತೆ. ತುಂಬ ನೀರು ಹಾಕ್ಬಿಟ್ರೆ ಸಡನ್ನಾಗಿ ತೆಳು ಆಗಿಬಿಡುತ್ತೆ, ಇಡ್ಲಿ ಮಾಡೋಕ್ಕಾಗಲ್ಲ. ಇವಾಗ ಇನ್ನೊಂದು ಅರ್ಧ ಬಟ್ಲು ನೀರು ಹಾಕ್ತೆ. ಸಬ್ಬಕ್ಕಿ ಒಂದು ನೆನೆಸ್ಬಿಟ್ರೆ ಸಾಕು. ಹಿಟ್ಟು ಕಲಸಿದ ತಕ್ಷಣವೇ ಡೈರೆಕ್ಟಾಗಿ ಇಡ್ಲಿ ಹಾಕ್ಕೋಬೋದು. ಹಿಟ್ಟು ನೆನಿಬೇಕಂತ ಏನಿಲ್ಲ. ಇನ್ನೊಂದು ಬಟ್ಲು ನೀರು ಹಾಕಿದೆ ನೋಡಿ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೂ ಹಾಕ್ಕೊಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ದಪ್ಪ ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಲೈಲಾನ್ ಸಬ್ಬಕ್ಕಿ ಚಿಕ್ಕದಾಗಿ ಸಿಗುತ್ತಲ್ಲ, ಅದನ್ನು ಬೇಕಾದರೂ ತೊಗೋಬೋದು. ಸಬ್ಬಕ್ಕಿ ಒಂದು ನೆಂದಿದ್ದಿದ್ದು ಬಿಟ್ಟರೆ ಈಸಿಯಾಗಿ ಸಾಬುದಾನ ಇಡ್ಲಿ ಮಾಡ್ಕೋಬೋದು. ಎಲ್ಲ ಹಿಟ್ಟನ್ನ ಹಾಕಿಬಿಟ್ಟು ಕಲಸಿ ಡೈರೆಕ್ಟಾಗಿ ಇಡ್ಲಿ ಮಾಡ್ಕೋಬೋದು. ಹಿಟ್ಟು ನೆನೆಯೋ ಅವಶ್ಯಕತೆ ಇರಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಹಿಟ್ಟು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ತುಂಬ ಗಟ್ಟಿ ಆದರೆ ಇಡ್ಲಿ ಗಟ್ಟಿ ಬಂದ್ಬಿಡುತ್ತೆ, ತೆಳು ಆದ್ರೂ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾಕು. ಟೋಟಲಾಗಿ ಎರಡೂವರೆ ಬಟ್ಲು ನೀರು ಹಾಕಿದ್ದೀನಿ ನಾನು. ಇಲ್ಲಿ ನೋಡಿ, ಇದಕ್ಕೆ ಒಂದು ಪ್ಯಾಕೆಟು ಈನೋ ಹಾಕ್ತಾಯಿದ್ದೀನಿ. ಫರ್ಮೆಂಟೇಷನ್ಗೋಸ್ಕರ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಕ್ಕಳು ಚೆನ್ನಾಗಿ ಇಷ್ಟಪಟ್ಟು ಖುಷಿಯಾಗಿ ತಿಂತಾರೆ. ಇಲ್ಲಿ ನೋಡಿ, ಎಲ್ಲ ತಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಅದಕ್ಕೇ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ ಎಲ್ಲ ತಟ್ಟೆಗೂ. ಹಾಗೆ ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ, ಎಣ್ಣೆ ಹಚ್ಚಿಬಿಟ್ಟೆ ಹಾಕಬೇಕಾಗತ್ತೆ ಇಡ್ಲಿ ಹಿಟ್ಟು. ಡೈರೆಕ್ಟಾಗಿ ಹಾಕಿದ್ರೆ ಇಡ್ಲಿ ಎದ್ದೇಳಲ್ಲ, ಕಚ್ಕೊಂಡಿರುತ್ತೆ. ನೋಡಿ, ಎಲ್ಲದಕ್ಕೂ ಎಣ್ಣೆ ಸ್ಪ್ರೆಡ್ ಮಾಡ್ಕೊತೀನಿ ಇವಾಗ.
ನೋಡಿ, ಎಲ್ಲದಕ್ಕೂ ಎಣ್ಣೆ ಸ್ಪ್ರೆಡ್ ಮಾಡಿದ್ದಾಯಿತು. ಇವಾಗ ಎಲ್ಲದಕ್ಕೂ ಹಿಟ್ಟು ಹಾಕ್ತಿದ್ದೀನಿ. ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಈ ಹದದಲ್ಲಿ ಇರಬೇಕು ಹಿಟ್ಟು, ಅಂದರೆ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಮುತ್ತು ಮುತ್ತಾಗಿ ಮುತ್ತಿಟ್ಟವ್ರ ಥರ ಕಾಣಿಸ್ತಾ ಇದೆ. ಎಲ್ಲದಕ್ಕೂ ಹಿಟ್ಟು ಹಾಕಿದ್ದಾಯಿತು. ಇಲ್ಲಿ ನಾನು ಇಡ್ಲಿ ಕುಕ್ಕರು ನೀರು ಹಾಕಿಬಿಟ್ಟು ಕುದಿಯೋಕ್ಕಿಟ್ಟಿದ್ದೆ. ಇವಾಗ ಒಂದ್ರ ಮೇಲೊಂದು ಪ್ಲೇಟು ಜೋಡಿಸ್ಕೊಳ್ಳೋಣ. ಇಡ್ಲಿ ಪ್ಲೇಟ್ನ ಒಂದ್ರ ಮೇಲೆ ಒಂದು ಜೋಡಿಸ್ತೀನಿ ನೋಡಿ. ಎಲ್ಲ ಜೋಡಿಸಿದ್ದಾಯಿತು. ಮೇಲೆ ಲಿಡ್ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಬೇಯಕ್ಕೆ ಬಿಡೋಣ. ಇಲ್ಲಿ ನೋಡಿ, ಇವಾಗ ಬೆಂದಿದ್ದಾಗಿದೆ. ನೀವು ಮುಟ್ಟು ನೋಡಿದ್ರೆ ಬೆಂದಿದೆ ಅಂತ ಗೊತ್ತಾಗುತ್ತೆ. ಇವಾಗ ಎಲ್ಲ ಪ್ಲೇಟ್ಗಳನ್ನ ತೆಕ್ಕೊಳ್ಳೋಣ ಆಚೆ. ಎಲ್ಲ ಪ್ಲೇಟು ಆಚೆ ತೆಕ್ಕೊತೀನಿ. ಇಲ್ಲಿ ನೋಡಿ, ಎಲ್ಲ ತೆಗ್ದಿದ್ದಾಯಿತು. ತಣ್ಣಗಾಗಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಇಲ್ಲಿ ನೋಡಿ, ತಣ್ಣಗಾಗಿದೆ. ಇವಾಗ ಆಚೆ ತೆಗಿತೀನಿ. ತಣ್ಣಗಾದ್ಮೇಲೆ ತೆಕ್ಕೋಬೇಕು, ಬಿಸಿ ಇದ್ದಾಗ ನೀಟಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ತೆಕ್ಕೋತಾ ಇದ್ದೀನಿ. ಇವಾಗ ಒಂದು ಪ್ಲೇಟಿಗೆ ತೆಗ್ದಿದ್ದೀನಿ, ಇನ್ನೊಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪನೂ ತಟ್ಟೆಗೆ ಹಿಟ್ಟು ಅಂಟ್ಕೊಂಡಿಲ್ಲ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಸ್ವಲ್ಪನೂ ಹಿಟ್ಟು ಅಂಟ್ಕೊಂಡಿಲ್ಲ ತಟ್ಟೆಗೆ. ತುಂಬ ಚೆನ್ನಾಗಿ ಬರುತ್ತೆ ಸಬ್ಬಕ್ಕಿ ಇಡ್ಲಿ. ನೀವು ನನ್ನ ರೀತಿಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಯಾವ ಥರ ಬಂದಿದೆ. ಇಲ್ಲಿ ನೋಡಿ ಯಾವ ಥರ ಸಬ್ಬಕ್ಕಿ ಕಾಣಿಸ್ತಾ ಇದೆ ಒಳಗಡೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇಲ್ಲಿ ನೋಡಿ, ಸಾಬುದಾನ ಇಡ್ಲಿ, ಮುತ್ತಿನ ಇಡ್ಲಿ, ಟೇಸ್ಟಿಯಾಗಿರುವಂತಹ ಇಡ್ಲಿ ರೆಡಿಯಾಗಿದೆ. ಚಟ್ನಿ ಜೊತೆ ಹಾಗೂ ಸಾಂಬಾರು.